ಪರಬ್ರಹ್ಮಣೇ ನಮಃ. ಸರ್ವರಿಗೂ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ನಾನು ವಿದ್ಯಾವತಿ ಎಸ್ ಹಿರೇಮಠ್, ರಾಜ್ಯಶಾಸ್ತ್ರ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಕಮಠಾಣ ಹಾಗೂ ರೇಖಿ ವಿದ್ಯೆಯ ವಿದ್ಯಾರ್ಥಿನಿ. ನಾನು ಭಾರತವನ್ನು ನತಮಸ್ತಕಳಾಗಿದ್ದೇನೆ. ಭಾರತವು ವಿಶ್ವದಲ್ಲಿ ವಿಶ್ವಗುರುವಾಗಿ ಮೆರಿತಾ ಇರುವುದನ್ನು ವಿಶೇಷವಾಗಿ ಕಾಣಬಹುದು. ಇದಕ್ಕೆ ಮೂಲ ಕಾರಣ ಭಾರತ ವಿಶ್ವಕ್ಕೆ ಅನೇಕ ಮಹಾನ್ ಕೊಡುಗೆಯನ್ನು ನೀಡಿದೆ. ಅದರಲ್ಲಿ ಆಯುರ್ವೇದ ಪದ್ಧತಿ, ಯೋಗ, ಆಮೇಲೆ ರೇಖಿ ವಿದ್ಯೆ, ಆಮೇಲೆ ಗಣಿತದಲ್ಲಿ ಅನೇಕ ಸಾಧನೆಯನ್ನು ಮಾಡಿರುವುದು ಒಂದಲ್ಲ ಎರಡಲ್ಲ, ವಿಶೇಷ ಧ್ಯಾನ ಪದ್ಧತಿಗಳನ್ನು ತಿಳಿಸಿಕೊಟ್ಟಿರುವಂಥದ್ದನ್ನು ನಾವು ಕಾಣ್ತೀವಿ. ಅದರಲ್ಲಿ ರೇಖಿ ವಿದ್ಯೆಯು ವಿಶೇಷವಾದದ್ದು. ಈ ರೇಖಿ ವಿದ್ಯೆ ಅನೇಕ ಸಾಧಕರಿದ್ದಾರೆ, ಆದರೆ ಕರ್ನಾಟಕದಲ್ಲಿ ಕೆಲವರು ಮಾತ್ರ. ಆ ಕೆಲವರಲ್ಲಿ ಬೆರಳೆಣಿಕೆಯಷ್ಟು ಸ್ತ್ರೀಯರು ಮಾತ್ರ ಇದ್ದಾರೆ. ಅಂಥದ್ರಲ್ಲಿ ನಮ್ಮ ಕರ್ನಾಟಕದಲ್ಲಿಯೇ ಪ್ರಥಮ ರೇಖಿ ವಿದ್ಯೆಯ ತರಬೇತುದಾರರಾಗಿ ಶ್ರೀಮತಿ ಶ್ರೀದೇವಿ ಹುಗಾರ್ ಸಹೋದರಿಯವರು ಸಾಧನೆ ಮಾಡಿರುವುದು ವಿಶೇಷವಾಗಿದೆ. ಮಹಿಳೆ ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಇದ್ದು ಜೀವಿಸಬೇಕಾದಂತಹ ಪರಿಸ್ಥಿತಿಯಲ್ಲಿ, ಅದರಲ್ಲಿ ಆಧ್ಯಾತ್ಮಿಕ ಕ್ಷೇತ್ರದಿಂದ ಅಸ್ಪೃಶ್ಯಳಾಗಿರುವ ವ್ಯವಸ್ಥೆಯಲ್ಲಿ ಶ್ರೀದೇವಿ ಸಹೋದರಿಯವರು ನಮಗೆ ಗುಪ್ತ ಮತ್ತು ಅಗೋಚರವಾದಂತಹ ರೇಖಿ ವಿದ್ಯೆಯ ಮೂಲಕ ಸ್ವಯಂ ವೈದ್ಯ ಮತ್ತು ಪರರ ವೈದ್ಯರಾಗಿ ನಿರ್ಮಾಣ ಮಾಡ್ತಾ ಇರುವುದು ಇದು ಒಂದು ವಿಶೇಷ ಚಮತ್ಕಾರವೇ ಅಂತ ಹೇಳ್ಬೋದು, ಮಿರಾಕಲ್ಸ್ ಅಂತ. ಇಂತಹ ಮಿರಾಕಲ್ ವಿದ್ಯೆಯನ್ನು ಕಲಿಸಿಕೊಡುವುದು ಸಾಮಾನ್ಯ ಅಲ್ಲ, ಆಮೇಲೆ ಸರ್ವರಿಗೂ ಇದು ಸಾಧ್ಯವೂ ಇಲ್ಲ. ಅಂತಹ ವಿಶೇಷ ಸಾಧನೆಯನ್ನು ನಮ್ಮ ಸಹೋದರಿ ಕೈಗೊಂಡಿರುವುದು ನಮಗೆ ಹರ್ಷದಾಯಕ. ಬೀದರ್ ಜಿಲ್ಲೆ ವಿಶ್ವದಲ್ಲಿ ಮಾದರಿ ಜಿಲ್ಲೆಯಾಗಿದೆ. ಕಾರಣ ವಚನ ಸಾಹಿತ್ಯದಲ್ಲಿ ಬೀದರ್ ಕೊಡುಗೆ ಅದ್ಭುತ ಮತ್ತು ಅಮೋಘ. ಅಂತಹ ಅಮೋಘ ಕೇವಲ ವಚನದಲ್ಲಿಯೇ ಮಾತ್ರ ಅಲ್ಲ, ನಮ್ಮಲ್ಲಿ ಆಯುರ್ವೇದ ಪದ್ಧತಿಯಲ್ಲಿಯೂ ಸಹ ವಿಶೇಷ ಶಕ್ತಿಯನ್ನು ಸಮಾಜಕ್ಕೆ ನೀಡ್ತಾ ಇರುವುದನ್ನು ಕಾಣ್ತೀವಿ. ಅದರಲ್ಲಿ ಶ್ರೀದೇವಿ ಹುಗಾರ್ ಅವರು ರೇಖಿ ವಿದ್ಯೆಯನ್ನು ಕಲಿಸಿಕೊಡುವುದರ ಮೂಲಕ ವಾಟರ್ ಮೆಡಿಟೇಷನ್, ಮ್ಯಾನಿಫೆಸ್ಟೇಷನ್, ಕುಂಡಲಿನಿ ಜಾಗೃತಿ, ಅನೇಕ ತಂತ್ರಗಳನ್ನು ಹೇಳುವುದರ ಮೂಲಕ ನಮ್ಮ ದೇಹದ ನರನಾಡಿಗಳನ್ನು ಜಾಗೃತಗೊಳಿಸಿ ವಿಶೇಷ ಶಕ್ತಿಯನ್ನು ರೂಪಿಸ್ತಾ ಇರುವುದನ್ನು ನಾವು ಕಾಣ್ತಾ ಇದ್ದೀವಿ. ಇದರಿಂದಾಗಿ ಸಮಾಜಕ್ಕೆ ಕೇವಲ ಬೀದರ್ದಿಂದ ವಚನ ಮಾತ್ರವಲ್ಲದೆ ವಿಶೇಷ ಅಗೋಚರ ಶಕ್ತಿಗಳಲ್ಲಿಯೂ ಸಹ ಕೊಡುಗೆಯನ್ನು ನೀಡ್ತಾ ಇರುವಲ್ಲಿ ನಮ್ಮ ಶ್ರೀದೇವಿ ಹೂಗಾರ್ ಸಹೋದರಿ ಮಾದರಿಯಾಗಿದ್ದಾರೆ. ಅಂತಹ ಮಾದರಿ ಮಹಿಳೆಯನ್ನು ನಾವು ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿಕ್ಕೆ ಪೂರಕರಾಗೋಣ ಹಾಗೂ ಅವರ ಶಕ್ತಿ ಸಮಾಜಕ್ಕೆ ದೊರೀತಾ ಇರಲಿ. ಇನ್ನೂ ಅದ್ಭುತ ಸಾಧನೆಯನ್ನು ಮಾಡಿ ಅವರು ಇತಿಹಾಸದ ಪುಟ ಪುಟಗಳಲ್ಲಿ ಮೆರೆಯಲಿ ಅಂತ ನಾನು ಈ ವಾಣಿಯ ಮೂಲಕ ಹಾರೈಸುತ್ತೇನೆ ಹಾಗೂ ನನ್ನ ವಂದನೆಗಳನ್ನು ತಿಳಿಸುತ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.